ಹ್ಞೂ ಲೇ, ಚೆನ್ನಾಗಿದ್ಯಾ?
ಹ್ಞೂ ನಾನು ಚೆನ್ನಾಗಿವ್ನಿ, ನೀವು ಹೆಂಗಿದ್ದೀರಿ? ದೆಕ್ಸ್ ಕೈಲಾಗಿದ್ದೀರಲ್ಲ?
ಹ್ಞೂ, ಏನೂ ಇಲ್ಲ, ಹ್ಞೂ ಏನೂ ಇಲ್ಲ, ಈ ಮಾಮೂಲಿ ಮದುವೆ ಓಡಾಟ.
ಗುರ್ತಾಕ್ಸಿದ್ರ ಯಾವಾಗ?
ಅಯ್ಯೋ ಸುಮ್ಕಿರತ್ತಾಗೆ ತಲೆ ಕೆಟ್ಟೋದಂಗಾಗದೆ ಕಲೆ. ಅವ್ರೇನತ್ತಾಗೆ ಆಲೆಯ ಮೊದಲೆಲ್ಲ ಒಂದು ತಿಂಗಳು ಅಂತ ಅಂದ್ಬಿಟ್ಟು ಈಗ ಆಲೆಯ ಅದೇನೋ ಪಾರಿಂಗಲ್ಲಿ ಕೆಲಸ ಸಿಕ್ಕದೆ ಹೋಗ್ಬೇಕು, ಬಿರ್ನು ಮಾಡ್ಕೋಬೇಕು, ವಾರ ತುಂಬೋದಕ್ಕೆ ಅಂತ ಕುಂತವ್ರೆ. ಇಬ್ಬರು ಸೋಮವಾರಲೇ ಹೋದಾರಂತ ಅವರು ಭಾನುವಾರದೊತ್ತು ಮದುವೆ ಮಾಡಬೇಕು ಅಂತ ಕುಂತಾರೆ. ಇದ್ದಕ್ಕಿದ್ದಂಗೆ ಬಂದು ಏನು ಮಾಡೋದು? ಅಯ್ಯೋ ಸುಮ್ಕಿರು, ನಾನು ಸುತ್ತಿ ಸುತ್ತಿ ಸಾಲಕ್ಕೆ ಸಾಕಾದಂಗೆ ಆಗದೆ. ಏನೀಗ ಒಂದೇ ತವಿದ್ದದ ಈಗ ನನಗೆ ಬರ್ಬೇಕಾದ ಕಾಸೆಲ್ಲ ಇನ್ನೂ ತಿಂಗಳು ನನಗೆ ಏನು ಗೊತ್ತು ಹಿಂಗಾಯ್ತದೆ ಅಂದ್ಬಿಟ್ಟು ಇವ್ರು ಇದ್ದಕ್ಕಿದ್ದಂಗೆ ಹಿಂಗೆ ಜೀವ ತೆಗಿತಾ ಕುಂತಾರೆ. ಮದುವೆ ಮಾಡ್ಕೊಟ್ರು ಮಾಡ್ಕೊಡಿ, ಇಲ್ದ ನಾವು ಬೇರೆ ಕಡೆ ನೋಡ್ಕೊತೀವಿ ಅಂತ. ಅವ್ವ ಏನು ಮಾಡ್ರು ಕೇಳೋಳು. ನಾನು ಹಂಗುವೆ ಬೇಡ ಬಿಡವ, ಸುಮ್ಮನೆ ಯಾಕೆ ತಲೆಗೆಡ್ಸ್ಕೊಳ್ಳೋದು, ಬೇರೆ ಕಡೆ ಮಾಡೋದಂದರೆ ಹೇಳಿದ ಮಾತನ್ನೇ ಕೇಳ್ತಾಯಿಲ್ಲ. ಮಾಡ್ರಲ್ಲಿ ಮಾಡು, ಇಲ್ದ್ರ ಮಾಡನೇ ಬೇಡ ಮದುವೆಯ, ಹಂಗೆ ಹಿಂಗೆ ಅಂತ ಕುಂತವಳೆ. ಅದು ಯಾಕೆ ಬೇಕು ನಮ್ಮಿಂದ ಅಂತ ಸುಮ್ಮನೆ ತಗೆ ಹೆಂಗೋ ಮಾಡಿ ಕಳಿಸ್ತೀನಿ ಬಿಡೋ ತಗೆ.
ಸರಿ, ಅತ್ತೆ ಹಂಗೆ ಆತ್ರ ಬೀಳ್ತಾ ಕುಂತಿದ್ದು ತಡಕ್ ಮಾಡ್ಬೋತಾನೆ ವಿಚಾರಿಸಿ ವಿಚಾರಿಸಿ. ಈಗ ಅಲ್ಲಿ ದೂರ ದೂರ ಅವನು ಓಡಿರೋರಿಲ್ಲ ಮಾಡಿರೋರಿಲ್ಲ, ಯಾರೋ ಒಬ್ರು ಹಂಗೆ ಅಂದ್ಬಿಟ್ರು ತೋರಾಕೋದ್ರು ಅಂದ್ಬಿಟ್ಟು ವಿಚಾರಿಸ್ದಂಗೆ ಪಚಾರಿಸ್ದಂಗೆ ಅದು ಹೆಂಗೆ ಇದು ಮಾಡೋಕ್ಕಾಗದು? ನೀವು ಯಾಕೆ ಹಿಂಗೆ ಆತ್ರ ಬೀಳ್ತಾ ಇದ್ದೀರಿ? ಅತ್ತೆ ನಂಗೆ ಆಡ್ತದೆ, ನಿಮ್ಗೂ ಬುದ್ಧಿ ಇಲ್ವಾ? ನೀವು ಒಳ್ಳೆ ಸಣ್ಣ ಮಕ್ಳಂಗೆ ಆಡ್ತೀರಲ್ಲ.
ಲೇ ನಾನು ಏನೂ ಮಾಡೋಕ್ಕಾಯ್ಕಿಲ್ಲ. ನನ್ನ ಇರೋ ಪರಿಸ್ಥಿತಿಲಿ ಇವತ್ತು ಭಾಳ ಕಷ್ಟದಲ್ಲಿ ನಾನು. ಈತಾಗ ಅವಳಿಗೂ ಹೇಳಂಗಿಲ್ಲ, ಈತಾಗ ಅವ್ನಿಗೂ ಹೇಳಂಗಿಲ್ಲ. ಇಲ್ಲ ನಮ್ಮ ಅಣ್ಣನ ಮಾತು ಕೇಳ್ತೀನಿ ಅನ್ನೋ ಬುದ್ಧಿ ಅವಳಿಗೂ ಇಲ್ಲ, ಇಲ್ಲ ನನ್ನ ಮಗನ ಮಾತು ಕೇಳೋದ ಅನ್ನೋ ಬುದ್ಧಿ ನಮ್ಮ ಅವ್ವನಿಗೂ ಇಲ್ಲ. ನಾನು ಏನು ಮಾಡಂಗಿದ್ದದು ಅವ್ರ ಮಧ್ಯದಲ್ಲಿ ಸಿಕ್ಕಾಬಿಟ್ಟು ಏನು ಮಾಡಂಗಿದ್ದದು ಹೇಳು? ಎಷ್ಟು ಬೇಜಾರಾಯ್ತದೆ ಗೊತ್ತಾ ಅವ್ರ ಆಡ ಅವತಾರಕ್ಕೆ. ಏಯ್ ನಾನು ಸುಮ್ಮನೆ ಸುಮ್ಮನೆ ಆಗ್ಬಿಟ್ಟೆ, ಏನಾದ್ರು ಮಾಡ್ಕೊಳ್ಳಿ ಅಂದ್ಬಿಟ್ಟು.
ಆಲ್ತರನ ಬೇಡ ಕಂಜಲಕ್ಷ್ಮಿ, ಬೇಡಕ ಸುಮ್ಕಿರು ಈಗ. ಅಣ್ಣ, ಮದ್ವೆ ಕೆಲಸ ಎಲ್ಲ ಆಯ್ತಾ?
ಅಯ್ಯೋ ಆಯ್ತು ಅದೇ ಕಣ್ಮಗ, ಏನು ಮಾಡೋದು, ಈ ಭಾನುವಾರಕ್ಕೆ ಹಾಕೊಂಡಿವಿ.
ಇಷ್ಟು ಬಿರ್ನಿಯ?
ಹ್ಞೂ ಅದೇನು ಗಂಡದೆಲ್ಲ ಪಾರಿಂಗಲ್ಲಿ ಕೆಲಸದಲ್ಲಿದ್ದಾರಂತೆ, ಕೆಲಸ ಸಿಕ್ಕಿದಂತೆ. ಅದೇ ಇಲ್ಲಿದ್ನೆಲ್ಲ ಈ ಕಂಪ್ನಿ ಕಡೆದೇನೋ ಕಳಿಸ್ಕೊಡ್ತಾ ಇದಾರಂತೆ. ಅದಕ್ಕೆ ಹೋಗೋದು ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಏನು ಆ ಥರ ಮಾಡ್ತಾ ಕುಂತಾರೆ.
ಅಯ್ಯೋ, ಹಂಗಂದ್ರೆ ಹೆಂಗಣ ಮಾಡಕ್ಕಾಗದು? ದುಡ್ಡು ಕಾಸು ಒದಗ್ಸೋದು ಎಲ್ಲ ಮಾಡಕ್ ಬೇಡವಾ? ಟೈಮ್ ಬೇಡವಾ? ತಿಂಗ್ಳಾರೇ ಬೇಡವಾ?
ತಿಂಗಳಾಗೆ ತಲೆಗೆಡ್ಸ್ಕೊತಿದ್ದಿಲ್ಲ ಮಗ. ನಾನು ಸಿ ದುಡ್ಡು ಕಾಸು ಕೊಟ್ಕೊಂಡಿದ್ದೆ ಅವ್ರಿವ್ರಿಗೆ, ಬಂದ್ಬಿಡೋದು. ಏನು ಮಾಡಿ ಭಾಳ ಪರದಾಟ ಆಗೋದೆ ಕಣ್ಮಗ. ಕೇಳ್ಬಾರ್ದವ್ರೆಲ್ಲ ಕೇಳ್ತೇವ್ನಿ.
ಅಯ್ಯೋ ಅಣ್ಣ, ಮದುವೆ ಮಾಡೋದಂದ್ರೆ ಸುಲಭ ಹೊಸಿ ಕಷ್ಟವಣ, ಎಲ್ಲ ಒದಗಿಸಿ.
ಅವು ಭಾಳ ಹಿಂಸೆ ಆಗೋದೆ ಕಣ್ಮಗ, ತಲೆ ಕೆಟ್ಟೋದಂಗೆ ಆಗದ ನನಗಂತೂ. ನಾನು ಕೇಳ್ಬಾರ್ದಾರೆಲ್ಲ ಕೇಳಿನಿ ಕಣ್ಮಗ. ಹಿಂಗಿದ್ದಕ್ಕಿದ್ದಂಗೆ ಒಂದು ಆರ್ದೊತ್ತಿಗೆ ದುಡ್ಡು ಒದಗಿಸ್ಬೇಕು ಅಂದ್ರೆ ಹೆಂಗವ? ಆಮೇಲೆ ಚಿನ್ನ ಗಿನ್ನ ಹಿಂದುಳ್ದು ಕೊಡ್ತೀವಿ ಅಂದ್ರೆ ಒಪ್ತಿಲ್ಲ ಅವರು. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಅವನೇ ಒಪ್ತಿಲ್ಲ ಬಿಡು. ಅದು ಹೆಂಗಾರ ಅಲ್ಲಿ ನಮ್ಮ ಅವನೇ ಆತ್ರ ಬಂದು ನಂಗೆ ಆಡ್ತಾ ಕುಂತಾಳೆ. ವರದಕ್ಷಿಣೆಯಲ್ಲಿ ನಾನು ಹಂಗೂ ಇಲ್ಲಿ ನೀವು ಈಗ ಒಂದು ಐವತ್ತು ಗ್ರಾಮ್ ಮಾಡಿಸ್ಬಿಟ್ಟು ಇನ್ನೊಂದು ಐವತ್ತು ಗ್ರಾಮ್ ಉಳಿಸ್ಕೊಂಡು ಹಿಂದುಳ್ದು ಕೊಡೋಕ್ಕಾಯ್ತದೆ ಅಂದರೆ ಯಾವುದೇ ಕಾರಣಕ್ಕೂ ಬೇಡ ಅಂತ ಕುಂತಾಳೆ ಅವನೇ. ಏನು ಮಾಡಿ ಅವ, ಏನು ಮಾಡಿ ನಮ್ಮ ಮನೆ ಬರಂಗೆ ಸುಮ್ಮನೆ ಅವ್ರು ಕಾದಾಡ್ ಬುದ್ಧಿ ಉಯ್ಕೊಳಕ್ಕಾಯ್ಕಿಲ್ಲ. ಏನೋ ಯಾವತ್ತಿದ್ರು ಮಾಡಲೇಬೇಕು ಮಾಡದ. ಏನಪ್ಪ ಅಂದರೆ ಗೊತ್ತಿಲ್ಲ ಗುರಿಲ್ ಜಾಗಕ್ಕೆ ಕೊಡ್ತಾವ, ವಿಚಾರಿಸ್ತಾನೆ ಮಾಡಿದ್ರೆ ಹೆಂಗಪ್ಪ ಏನಪ್ಪ ಅನ್ನೋದು ಅದೊಂದು ಯತ್ನಾಗ ಹೋಗೋದು ನನಗೆ. ಅವಳು ಅವನು ಮಾತು ಕೇಳಕ್ಕಿಲ್ಲ, ನನ್ನ ತಂಗಿನೂ ಮಾತು ಕೇಳಕ್ಕಿಲ್ಲ. ಅಯ್ಯೋ ಸುಮ್ಮನೆ ಮಗ, ಮನೆಯೊಳಗೆ ನೆಮ್ಮದಿನೇ ಇಲ್ದಂಗೆ ಹೋಗೋದೆ.
ಅಯ್ಯೋ ತಲೆಗೆ ಎಡ್ಸ್ಕೊಬೇಡಿ, ಯಾವತ್ತಿದ್ರು ಮಾಡಲೇಬೇಕಲ್ವಾ? ಈಗ ನೀವೇನಾರು ಒಪ್ಪಿಟ್ಟು ಮಾಡ್ತಾ ಉರುಕ್ತು ದೊಂಕ್ತು ನಿಮ್ಮ ತಲೆ ಮೇಲೆ ಒರೆಸ್ತಾರೆ. ಈಗ ಅವ್ರು ಒಪ್ಪುತ್ತಕ್ಕೆ ಸುಮ್ಮನೆ ಮಾಡೋದು ಕಲೀರಿ ನೀವು. ಏನೋ ಒಳ್ಳೇದಾಲಿ ಕೆಟ್ಟಾಲಿ ಅಂತ ಅನ್ನಕ್ಕೆ ನಾನು ಒಳ್ಳೇದೇ ಆಲಿ, ಅವ್ರು ಹೆಂಗೆ ಒಪ್ತಾರೋ ಎಲ್ಲಿ ಒಪ್ತಾರೋ ಅಲ್ಲಿ ಮಾಡೋದು ಕಲೀರಿ ನೀವು.
ಅದೇ ಈಗ ದುಡ್ಡಂದೇ ಒಂದು ಯತ್ನಾಗ ಹೋಗೋದು ನನಗೆ, ಹೆಂಗೆ ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ನೋಡೋದ ಹೆಂಗೋ ಒಬ್ರಿಗೆ ಹೇಳಿನಿ, ಆಗ ಮಟ್ಟ ಅದೇ ನೋಡಬೇಕು ಒಟ್ಟಿಗೆ.
ಅಣ್ಣ, ಕಲ್ಯಾಣದ ದುಡ್ಡು ಒದಗ್ತದೆ ಕಣ್, ಸುಮ್ಕಿರಿ ಅಣ್ಣ.
ಅಯ್ಯೋ ಅವ್ವ, ನಮಗೆ ಕೊಡೋರು ಅವರೇ ಕಣ್ಮಗ. ಈಗ ವಾರಕ್ಕೆ ಎಲ್ಲನೂ ಒದಗಿಸ್ಕೊಂಡು ಮಾಡಬೇಕು ಅಂದ್ರೆ ಕಷ್ಟ ಅಲ್ವ ಮಗ.
ನಾನು ಹೇಳ್ಕಡೆದೆ ಇನ್ನೊಂದು ತಿಂಗ್ಳಿಗೆ ಕೊಡಿ ಅಂತ. ಇನ್ನೂ ಹೆಚ್ಚು ಕಮ್ಮಿ ಇನ್ನೊಂದು ಇಪ್ಪತ್ತು ದಿವಸ ಆಗಿರೋ ಸಿಕ್ಬಿಡೋದು ದುಡ್ಡು ಕೈಗೆ. ಏನು ಮಾಡಿಯೇ?
ಅಯ್ಯೋ ಏನಾಯ್ತು ಸುಮ್ಕಿರಣ, ಒಳ್ಳೇದಾಯ್ತದೆ, ತಲೆಗೆಡ್ಸ್ಕೊಬೇಡಿ. ಅಯ್ಯೋ ತಲೆಗೆಡ್ಸ್ಕೊಬೇಡಿ, ಕುಡೀರಿ ಕಾಪಿಯ.
ಕುಡಿತೀನಿ ಕುಡಿತೀನಿ. ಇನ್ನೇನವ, ಎಲ್ಗೋದ್ರು ನಿಮ್ಮ ಯಜಮಾನ್ರು?
ಎಲ್ಲೋ ಹೊಲ್ತಕ್ ಹೋಗೋರಣ.
ಓಲಿ ಓಲಿ ಅತ್ತೆ.
ಅವನು ಹೋಗದೆ.
ನೀನು ಹುಷಾರು ಕಲೆ, ಸಿಕ್ಕಿಲ್ಲ.
ಅಯ್ಯೋ ನನ್ಗೇನಪ್ಪ ಏನು ಭಾಗ ಮಾಡ್ಸಲ್ಲ ನಿಮ್ಮ ತಂಗಿ, ಏನು ಮಾಡ್ಸಕ್ಕಿಲ್ಲ. ಈಚೆ ಕಡೆ ತೆಗಿ ತೆಗ್ದು ಆಚೆ ಕಡೆಗೆ ಮಡಗಂಗಿಲ್ಲ, ಉಂಡಿ ತಟ್ಟೆ ಉಯ್ಸಕ್ಕಿಲ್ಲ. ಉಣ್ಣೋದು ಕುತ್ಕೊಳ್ಳೋದು ಇದೇ ಆಗೋದು ನನಗೆ. ನನಗೆ ಒಂಥರ ಬೇಜಾರಾದಾಗದೆ ಒಂದು ಲೋಟನ ತೊಳ್ಸಕ್ಕಿಲ್ಲ ಕಣ್ಮರಿ, ಎಲ್ಲ ಅವಳೆ ಮಾಡ್ಕೊತಾಳೆ.
ನೀ ಏನು ಮಾಡಿಯೇ ಪುಟಿ, ಬೇಜಾರು ಮಾಡ್ಕೊಬೇಡಕನವ. ನೋಡು, ಅಲ್ಲಿ ನಮ್ಮ ಅವ್ವನ ನನ್ನ ತಂಗಿನೂ ಸರಿಯಾಗಿದ್ದಿದ್ರೆ ನಾನು ಇಲ್ಲಿ ತಂದು ಬಿಡ್ತಿತ್ತಿಲ್ಲ. ಏನು ಮಾಡಿ, ನಮ್ಮ ಪರಿಸ್ಥಿತಿನೇ ಅಡ್ಡಿಟ್ಟೋಗಿ ಕುಂತದೆ ಕಣ್ಮಗ. ನಾವೇನೋ ಶತ್ರುಗಳು ನೋಡಂಗೆ ನೋಡ್ತಾರೆ ನಮ್ಮನ್ನ ನಮ್ಮ ಮನೇಲಿ. ಏನು ಮಾಡಿಯೇ, ನಮ್ಮವ್ವ ಈ ಬುದ್ಧಿ ಕಲ್ತಾಳೆ ಅಂತ ಗೊತ್ತಿತ್ತಿಲ್ಲ ಕಣ್ಮಗ. ಮೊದಲೆಲ್ಲವ ಹೆಂಗೆ ಆಡೋಳು ಗೊತ್ತಾ, ಒಂದು ಮಗ ಆಗ್ಬಿಟ್ರೆ ಸಾಕು, ಒಂದು ಮಗ ಆಗ್ಬಿಟ್ರೆ ಸಾಕು, ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂತ ಏನೇನೋ ಹೇಳೋಳು. ಈಗ ದೇವ್ರು ಕೊಟ್ಟನೆ ಭಗವಂತ, ಅದನ್ನ ಆಸೆ ಮಾಡಕ್ಕೆ ಗೊತ್ತಿಲ್ಲ ಅವಳಿಗೆ. ಸುಮ್ಮನೆ ಬಾಯಿ ಹೇಳ್ತಿದ್ಲು ಆಗ. ಈಗ ಆಗೋಯ್ತಲ್ಲ ಅಂತ ಹೊಟ್ಟೆ ಪಡೋಳಂಗೆ ಆಡ್ತಾ ಕುಂತವಳೆ. ಏನಂದಿಯೇ, ಇಲ್ಲಾಂದಿರ ಪಾಪ ನಿಮಗೆಲ್ಲ ತೊಂದರೆ ಕೊಟ್ಕೊಂಡು ಇಲ್ಲಿ ಕರ್ಕೊ ಬಂದ್ಬಿಡ್ತಿದ್ನ. ಏನು ಮಾಡಂಗಿಲ್ಲ, ನಮ್ಮ ಮನೆ ಬರೋ ಸರಿ ಹೋದಾಗ ಏನು ಮಾಡಂಗಿದ್ದದ ಮಗ.
ಅಲ್ಲ ಕಣಣ್ಣ, ಅದೇ ಹಂಗಂತೀರಿ ನೀವು? ಸರಿ ಕಣಣ್ಣ, ಹಂಗಾರೆ ನೀವು ಅದಕ್ಕೆ ಇಲ್ಲಿ ಇರ್ಬೇಡ್ದು ಅಂತ ಇದ್ದದ. ಸರಿ, ಅವ್ರು ಹುಟ್ಟು ಬೆಳೆದ ಮನೇಲಿ ಅವ್ರು ಇರ್ಬೇಡಿ ಅಂದಿದ್ದದ. ಇರ್ಲಿ ಸುಮ್ಕಿರಿ, ಇನ್ನೂ ವರ್ಷ ಎರಡು ವರ್ಷ ಕಂಟಿರ್ಲಿ, ನೀವು ತಲೆಗೆಡ್ಸ್ಕೊಬೇಡಿ. ನೀವು ಬಾಣ್ತನ ಮುಗಿಗಡ್ಲು ಇಲ್ಲೇ ಇರಲಿ, ತಲೆಗೆಡ್ಸ್ಕೊಬೇಡಿ ಕಣಣ್ಣ. ನೀವೇನು ಇದು ಇತ್ತಾಗೇನು ನೀವು ಇದು ಮಾಡಬೇಡಿ. ನೀವು ಅದಕ್ಕೆಲ್ಲ ನೋಡ್ಕೊತೀನಿ ಅಚ್ಚುಕಟ್ಟಾಗಿ. ನಿಮ್ದೇನಲ್ಲಿ ಏನು ನಿಮ್ಮ ಕೆಲಸ, ಮದುವೆ ಕೆಲಸ ಅಲ್ಲಿ ಓಡಾಡ್ಕೊಂಡಿರಿ.
ಹಂಗುವೆ ನನಗೂ ನೆನೆ ಮೊನ್ನೆ ಬರೋದಂತ ನೋಡ್ದ, ಭಾಳ ಈ ದುಡ್ಡು ಕಷ್ಟಕ್ಕೆ ಪರದಾಡ್ಕೊಂಡು ಅಲ್ಲಿ ಇಲ್ಲಿ ಬರೀ ಅಲ್ಲೇದೇ ಆಯಿತು. ಯಾಕೋ ಜೀವ ತಡಿನಿಲ್ಲ, ನೋಡ್ಕೊಂಡು ಹೋಗೋದಂತ ಬಂದೆ.
ಅಯ್ಯೋ ಮರೆಯ, ನಿನ್ನ ಕೆಲಸ ನೀನು ನೋಡು ಸರಿಯಾ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ. ಅವನು ಸೋಮಶೇಖರನು ಹಣ್ಣು ಗಿಣ್ಣು ಏನು ಬೇಕಾದಂತ ತಂದು ಮಡ್ಗವನೆ. ಇವಳೇನು ತಿನ್ನಾಗ ತಿನ್ನು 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 ಅಂತ ಕೂತ್ಕೊಡೋದು, ತಿನ್ನಾಗಂಟು ಬಿಡಂಗಿಲ್ಲ. ಚೆನ್ನಾಗಿ ನೋಡ್ಕೊತಾವಳೆ, ನೀವೇನು ಯತ್ನೆ ಮಾಡ್ಬಿಡಿ ತಗಿ, ನೀವು ಆರಾಮಾಗಿ ಇರೋದು ಕಲೀರಿ.
ಸರಿ ಆಯಿತು, ನನಗೇನು ಇಲ್ಲಿ ಇಲ್ವಾ, ನೀವೆಲ್ಲ ಇವರೆಲ್ಲ ಅವರೆಲ್ಲ ಅಂತ ಇರುವಾಗ ನೀವು ಕತೆ ತಲೆಗೆಡ್ಸ್ಕೊಳ್ಳೋದು ಬೇಡ. ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ಟೈಮ್ ಟೈಮ್ ಊಟ ಮಾಡು. ಡಾಕ್ಟ್ರ್ ಹೇಳವ್ರೆ ಮಾತ್ರೆ ಮೆಡಿಸನ್ ಅದು ಕರೆಕ್ಟಾಗಿ ತಗೋ ನೀನು. ಪೌಡ್ರು ಕೊಟ್ಟ ನೋಡು, ಹಾಲ್ಗೆ ಹಾಕೊಂಡು ಕುಡಿ.
ಅಯ್ಯೋ ಹಾಲ ಒಂದೊಂದು ಅರ್ಧ ಲೀಟ್ರನೇ ಕೊಡ್ತಾರೆ ಕಣ, ಕುಡಿ ಕುಡಿ ಅಂತ ನಾನು ಕುಡಿಯೋಕ್ಕಾಗಿಲ್ಲ.
ನಿಂಗೆ ಎಷ್ಟಾಗಿದೆ ಅಷ್ಟನ್ನ ಪೌಡ್ರ್ ಹಾಕೊಂಡು ಕುಡಿ ಹೇಳೋರೆ ಡಾಕ್ಟ್ರು. ಸುಮ್ಮನೆ ನೀನು ಹಂಗೆ ಹಿಂಗೆ ಅಂತ ಹಾಲು ಮಾಡ್ಕೊಬೇಡ. ಇನ್ನೇನಪ್ಪ ಪುಟಿ, ಎದ್ರಕಲ್ವವ, ನನಗೆ ಅಲ್ಲಿದ್ರು ಜೀವ ಎಲ್ಲ ಇತ್ತಾಗ್ಯದೆ, ಏನಪ್ಪ ಎಂತಪ್ಪ ಅಂದ್ಬಿಟ್ಟು.
ಅಯ್ಯೋ ಅಣ್ಣ, ಇನ್ನೇನು ಗಾಬರಿ ಅಲ್ವಣ್ಣ, ನೀವೇನು ತಲೆಗೆಡ್ಸ್ಕೊಬೇಡಿ ಅಣ್ಣ, ನಾನು ಹೇಳ್ತೀನಿ ಕೇಳಿ, ನೀವು ಯಾವ್ದ್ರ ಬಗ್ಗೆನೂ ತಲೆಗೆಡ್ಸ್ಕೊಬೇಡಿ. ನಮ್ಮ ಮೇಲೆ ನಂಬಿಕೆ ಇಡು ಇಡಿ, ನಾವು ನೋಡ್ಕೊಳಕ್ಕೆ ಅಣ್ಣ, ನಾವು ನೋಡ್ಕೊತೀವಿ. ನೀವು ನೀವು ಅತ್ತ ಪಾಪ ಅದೇನು ನಿಮ್ಮ ಕೆಲಸ ನೀವು ನೋಡಿ ಅಣ್ಣ, ಈಗ ನೀವೇ ಬಿಸಿ ಇದ್ದೀರಿ, ಅಲ್ಲೆಲ್ಲ ಇದ್ದು ಹಿಂಸೆ ತಗೋಬೇಡಿ ಕಣಣ್ಣ.
ಏನಾರೇ ಅಲ್ಲಿ ಕಣವ, ನನಗೆ ನಿಮ್ದೇನೋದಿಲ್ಲ ಕಣ್ಮಗ. ಮನೆ ಒಳಗೆ ಇವಳಿದ್ದಿದ್ರೆ ಹೋಯ್ತಾ ಬತ್ತಾ ಮಾತಾಡ್ಕೊಂಡು ಕತೆ ಹೇಳ್ಸ್ಕೊಂಡು ಹೆಂಗೋ ಕಾಲ ದುಡನ. ಮನೆಗೆ ಬಂದ್ರು ಸಾಕು, ನಮ್ಮ ಒಬ್ಬರಿಗೆ ಕೈಯ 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 ಅನ್ನೋದೆಯ. ಅಯ್ಯೋ ಅಪ್ಪನಿಗಂತೂ ನೆಮ್ಮದಿನೇ ಇಲ್ಲ ಕಲೆ.
ಅವನು ಬರೇ ಕೇಳಿವ್ರಿ, ಒಂದು ನಾಲ್ಕು ದಿವಸ ಇರ್ಸ್ಕೊಳ್ಳೋಣ ಇಲ್ಲೇ.
ನೀನು ಬಂದಿರೋದಕ್ಕೆ ಏನು ಕುಣಿತಾ ಕುಂತಿದ್ಲು ನಿನ್ನ ಹೆಡ್ತಿಗೆ ಏನು ಶಿಕ್ಷೆ ಬಂಧನ ಕೊಟ್ಬಿಟ್ಟಿದ್ವಾ, ಕರ್ಕೊಂಡು ಹೋಗ್ಬಿಟ್ಟಲ್ಲ ನೀನು. ಹಂಗೆ ಹಿಂಗೆ ಅನ್ಕೊಂಡು ಏನು ಒಸಿಯಲ್ಲ ಹಂಗೆ ಆಡ್ತಿದ್ಲು. ಇನ್ನು ಅಪ್ಪನ ಬಂದ್ಬಿಟ್ರೆ ಒಸಿ ಆಡಲ್ಲ ಅವ್ವ. ಇರ್ಲಿ ಸುಮ್ಕಿನ ಮದುವೆ ಗಂಟ, ಆಮೇಲೆ ಹಂಗಾರೆ ಅಲ್ಲಿ ನೀನು ಬಂದ್ಬಿಡ್ಬೇಕಲ್ಲ ಮದುವೆಗೆ, ಆಮೇಲೆ ಏನು ಬರ್ಲಿಲ್ವ ಅಂತ ಕುಣಿತಾಳೆ ಅವ್ವ.
ಏ ಬತ್ತಿ ನಡಿಯಪ್ಪ, ಈಗಲೇ ಬತ್ತಿ, ನಾನು ಬರೋಕಿಲ್ಲ ಅನ್ನ, ನೀವು ತಾನೇ ಕರ್ಕೊ ಬಂದ್ಬಿಟ್ಟಿರೋರು.
ನಾನೇ ಮದುವೆ ಬರ್ದಾನ ಇರಕ್ಕದ ಬಾ, ಮದುವೆ ಎಲ್ಲ ಕಳೆದ್ಮೇಲೆ ಕೆಲಸ ಕಮ್ಮಿ ಆಯ್ತದಲ್ಲ, ಬೇಕಾದ್ರೆ ಅವನು ನಾನು ಹೊಸಿ ಕೆಲಸನ ಮಾಡ್ಕೊಡ್ತೀನಿ ಇರುವೆ.
ಅಣ್ಣ ಯಾಕಣ ಇರ್ಲಿ ಬಿಡಣ, ಇರ್ಲಿ ಬಿಡಿ, ಅದಕ್ಕೆ ಹಂಗಂದಿರಿ?
ಹಂಗಲ್ಲ ಕಣ್ಮಗ, ಬೇಜಾರು ಮಾಡ್ಕೊಬೇಡ ನೀನು. ಇವಳು ಮನೇಲಿದ್ರು ಅಂತ ನೆಮ್ಮದಿ ನಮಗೆ ಸುತ್ತಾಡ್ಕೊ ಬಂದ್ರು ಮನೆಗೆ ಬಂದಾಗ ಇವಳು ಮಕ ನೋಡುವಂಥ ಸಮಾಧಾನ ಆಯ್ತದೆ. ಇಲ್ವಾ ನಮ್ಮ ಒಬ್ಬರಿ ಕಾಯ ಕಾಯ ಅನ್ನೋದೇ ಮನೆಗೆ ಬರೋಕೆ ಮನ್ಸಿಲ್ಲ. ಮದುವೆ ಎಲ್ಲ ಕಳೆದ್ಮೇಲೆ ಕರ್ಕೊಂಡೋಗಿ ಇರ್ಸ್ಕೊತೀನಿ.
ಆಯ್ತು ಅಣ್ಣ, ನಿಮ್ಗೆ ಹಂಗೆ ಅನುಕೂಲ ಆಯ್ತದ ಹಂಗೆ ಇದು ಮಾಡಿ. ಇಲ್ಲ ಇದ್ದಿದ್ರು ಸರಿನೇ, ಇಲ್ಲ ಅಲ್ಲಿಗೆ ಬರ್ತೀನಿ ಅಂದ್ರೆ ಅದಕ್ಕೂ ಸರಿನೇ ಕಣಣ್ಣ.
ಸರಿ ಕಣ್ಮಗ ಆಯಿತು. ಹ್ಞೂ ಸರಿ ಮತ್ತೆ ನಾನು ಬರೋಣ ಮತ್ತೆ.
ಅಯ್ಯೋ ಅಣ್ಣ ಇರಿ ಹೋಗಿರೋತ್ ನಾಳೆಗೆ, ಅದಕ್ಕೆ ಹಂಗೆ ಆತ್ರ ಮಾಡಿರಿ?
ಇಲ್ಲ ಕಣ್ಮಗ, ಯಾರಿಗೋ ದುಡ್ಡು ಕೇಳಿವಿ, ಅದೇನು ಕೊಟ್ಟರೋ ಬಿಟ್ಟರೋ ನನಗೆ ಮಗ ಓಸಿ ತಲೆ ಕೆಟ್ಟೋಗಿಲ್ಲ ನನಗೆ. ಅಯ್ಯೋ ಈ ಆಕಾರಿ ಮದುವೆ ಹೇಳ್ಸ್ಕೊಂಡಪ್ಪ ನಂಗೆ ಆಗ್ಬಿಟ್ಟದೆ.
ಅಯ್ಯೋ ದೇವ್ರು ಎಲ್ಲರೂ ದಾರಿಗೆ ತೋರ್ತಾನೆ, ಸುಮ್ಕಿರಿ, ತಲೆಗೆಡ್ಸ್ಕೊಬೇಡಿ.
ಸರಿ ಆಯಿತು, ಏನೋ ಆಲಿ ಬರ್ತೀನಿ ಮತ್ತೆ ನಾನು.
ಅಲಕನದ್ಕೆ ಅದೇ ಕತ್ಕೆ ಆಡೋರು ಅಣ್ಣ ಇಷ್ಟೊಂದು ಆಸೆ ಮಾಡ್ಸ ತಂಗಿ ಅನ್ಬಿಟ್ಟು ಅವ್ರ ಮಾತನ್ನ ಕೇಳಕ್ಕಿವಲ್ಲ. ಅಯ್ಯೋ ಹಂಗೆ ಕಣ್ಮಗ ಹಂಗೆ ನೋಡಲಿ ಹೆಂಗೆ ಪರ್ದಾಡ್ತಾ ಕುಂತಿದ್ರು. ಅಯ್ಯೋ ನನಗೆ ಹೊಸಿ ಬೇಜಾರಾಗ್ಲಿಲ್ಲ, ಇನ್ನು ಅವ್ರ ಮುಂದ್ಗಡೆ ಸಪ್ಕಾದ್ರೆ ಬೇಜಾರು ಮಾಡ್ಕೊತಾರೆ, ಇನ್ನು ಕೊರಗ್ತಾರೆ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಅಯ್ಯೋ ಕಳ್ಳು ತುರ್ಕಂತದೆ ಅವರು ಅವ್ರು ಇವ್ರಿಗೆ ಅವರೇ ದುಡ್ಡು ಕೊಡ್ತಿರ್ ಕಣ್ಮಗ, ಸುಮಾರು ಬಡ್ಡಿ ಗಿಡ್ಡಿ ಕೊಟ್ಕೊಂಡವ್ರೆ ದುಡ್ಡ. ಈಗ ನೋಡಿ ಸಮಯಕ್ಕಿಲ್ವಲ್ಲ, ಏ ಸಮಯಕ್ಕಿಲ್ದವ್ದು ಯಾವ್ದಕ್ಕೆ ಉಪಯೋಗ ಬಂದದವ. ಅವ್ರ ಪರ್ದಾಡೋದು ನನಗೆ ಬೇಜಾರಾಯ್ತದೆ ಕಣ್ಮಗ. ಸರಿ ಸುಮ್ಕಿರೋದಕ್ಕೆ ಎಲ್ಲ ಒಳ್ಳೇದಾಯ್ತದೆ, ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ಈಗ ನೀವು ಯತ್ನೆ ಮಾಡಬೇಡಿ ನೀವು. ಆಮೇಲೆ ಕೈಲಾದ್ರೆ ಅಣ್ಣ ಏನು ಅನ್ಕೊಳಕಿಲ್ಲ ನೋಡು, ಅಪ್ಪನ ಮನೆ ಕರ್ಕೊಂಡೋಗಿರ್ಸ್ತೆ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ನೀವೇನೋ, ಅದಕ್ಕೆ ಕೈಲಾಗರೆ ಏನಕ್ಕಿಲ್ವಾ ಕಲ್ಯಾಣಕ್ಕೆ ಎಲ್ಲರೂ ಒಳ್ಳೇದಾಗೆ ಆಯ್ತದೆ. ಅದಕ್ಕೆ ನೀವೇನು ಯತ್ನೆ ಮಾಡಕ್ಕೆ ಹೋಗ್ಬೇಡಿ ನೀವು, ನೀವು ನಗ್ನಗಿತ ಇರೋದಕ್ಕೆ. ಅಯ್ಯೋ ನನ್ನ ಗಂಡ ಪರ್ದಾಡ ನೋಡ್ರೆ ನನಗೆ ಹೊಟ್ಟೆ ಹೋಯ್ತದೆ ಕಣ್ಮಗ, ನಿಜಕ್ಕೂ ಭಾಳ ಬೇಜಾರಾಯ್ತದೆ. ಸುಮ್ಕಿರೋದಕ್ಕೆ ಎಲ್ಲ ಒಳ್ಳೇದಾಯ್ತದೆ, ದೇವರು ಒಳ್ಳೇದು ಮಾಡ್ತಾನಂತೆ, ಆ ಭಗವಂತ ಎಲ್ಲಾನು ಒಳ್ಳೇದು ಮಾಡ್ತಾನೆ, ನೀವು ತಲೆಗೆಡ್ಸ್ಕೊಬಿಡಿ ಅದಕ್ಕೆ ಸುಮ್ಮನಿರಿ. ಅದೇನು ಒಳ್ಳೇದು ಮಾಡೋಣ ಏನೋ ಕಾಣೆ. ನಮ್ಮ ಅತ್ತೆನೋ ನನ್ನ ಆದ್ನವೇ ಓಸಿ ಆಸೆ ಮಾಡಕ್ಕಿಲ್ಲ ಕಣ್ಮಗ ಇವರು. ತಂಗಿ ಹೂವು ಅಂದ್ರೆ ಅಷ್ಟೊಂದು ಆಸೆ ಮಾಡ್ತಾರೆ, ಆ ಮುಂಡೆ ಅರ್ಥನೇ ಮಾಡ್ಕೊಳಕ್ಕಿಲ್ಲ, ಸುಮ್ಮನೆ ಬರೀ ದೂರದೆಯ ಬರೀ ದೂರದೆಯ ಏನು ಮಾಡಿಯೇ. ಅಯ್ಯೋ ಎಲ್ಲ ಮನೆ ಬರ ಸರಿಲ್ಲ ಸುಮ್ಕಿರ್ ಮಗ, ಏನು ಮಾಡೋಕ್ಕಾಗಕ್ಕಿಲ್ಲ. ಅಯ್ಯೋ ಅದಕ್ಕೆ ಅದಕ್ಕೆ ಅನ್ಕೊಂಡಿರಿ, ಸುಮ್ಕಿರಿ, ಏನೂ ಹಾಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.